ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ನಾವು ಮಕ್ಕಳಿಗೆಲ್ಲ ಸ್ಕೂಲ್ ಡಬ್ಬಿಗೆ ಕಟ್ತೀವಲ್ಲ, ಆವಾಗ ನಾಷ್ಟಕ್ಕೆ ಉಪ್ಪಿಟ್ಟು ಅವಲಕ್ಕಿನೋ ಮಾಡಿ ಕಟ್ಟಿರ್ತೀವಿ. ಅವಾಗ ಈ ಚಮಚೆನ ಅಂದರೆ ಸ್ಪೂನನ್ನು ನಾವು ಆ ಟಿಫನ್ ಬಾಕ್ಸ್ ಬ್ಯಾಗ್ ಏನಿರ್ತೈತಲ್ಲ, ಆ ಬ್ಯಾಗ್ ಒಳಗೆ ಸೈಡ್ ಹಾಕಿಬಿಡ್ತೀವಲ್ರಿ. ಅಥವಾ ಮಕ್ಕಳು ಸ್ಕೂಲ್ ಬ್ಯಾಗ್ ಒಳಗೆ ಡಬ್ಬಿ ತೊಗೊಂಡು ಹೋಗ್ತಿರ್ತಾರಲ್ಲ, ಅವಾಗ ಅದನ್ನು ಸ್ಪೂನನ್ನು ಕಳೆದ್ಕೊಂಡ್ಬಿಡ್ತಾರಲ್ಲ, ಆ ರೀತಿ ಆಗಬಾರ್ದು ಅಂದ್ರೆ ಈ ರೀತಿ ನೋಡ್ರಿ, ಒಂದು ರಬ್ಬರ್ ಬ್ಯಾಂಡ್ ತೊಗೊಂಡ ಈ ರೀತಿ ಹಾಕಿಬಿಡ್ಬೇಕು. ಡಬ್ಬಿ ಮೇಲೆನ ಸ್ಪೂನ್ ಇಟ್ಟ ಹಿಂಗೆ ರಬ್ಬರ್ ಬ್ಯಾಂಡ್ ಹಾಕಿಬಿಟ್ವಿ ಅಂದ್ರೆ ಸ್ಪೂನ ಎಲ್ಲೂ ಅಲ್ಲಾಡಂಗಿಲ್ಲ, ಡಬ್ಬಿ ಹತ್ರನ ಕರೆಕ್ಟಾಗಿನ ಕೂತಿರ್ತೈತಿ, ಅದೇನು ಅಲ್ಲಾಡಂಗಿಲ್ಲ, ಬೀಳಂಗೂ ಇಲ್ರಿ. ಈ ಟಿಪ್ಸ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೀವು ಒಮ್ಮೆ ಈ ಟಿಪ್ಸ ಫಾಲೋ ಮಾಡಿರಿ. ಈ ರೀತಿ ಮಾಡಿರಿ ಅಂದ್ರೆ ಮಕ್ಕಳಿಗೇನು ಕೈಲೇ ತಿನ್ನೋಕ್ಕಿಂತ ಈ ರೀತಿ ಸ್ಪೂನ್ಲೆ ತಿನ್ನೋಕನ ಈಸಿ ಆಗ್ತೈತಿ. ಸ್ಪೂನ್ ಹಾಕಿರೂ ಒಬ್ಬೊಬ್ರು ಸ್ಪೂನ ಮರ್ತು ಹೋಗ್ಬಿಟ್ಟ ಮಕ್ಕಳು ಕೈಲೇನ ತಿಂದ್ಬಿಡ್ತಾರಲ್ಲ, ಸ್ಪೂನ ಡಬ್ಬಿ ಜೊತೆನೇ ಇತ್ತು ಅಂದ್ರೆ ಅವ್ರಿಗೂ ಸ್ಪೂನ್ಲೆ ತಿನ್ನೋಕೆ ಈಸಿ ಆಗ್ತೈತ್ರಿ. ನೋಡ್ರಿ, ಇವಾಗ ಬೆಳ್ಳುಳ್ಳಿನ ಸಿಪ್ಪಿ ಬಿಡಿಸಲ್ದನ ಆರಾಮಾಗಿ ಜಲ್ದಿನ ಸಿಪ್ಪಿ ಸಮೇತನ ಈ ರೀತಿ ತುರ್ಕೊಂಡ್ಬಿಡ್ಬೇಕು. ಮತ್ತು ಅದು ಬೆಳ್ಳುಳ್ಳಿ ಪೇಸ್ಟ್ ಏನು ಇರ್ತೈತಲ್ಲ ರೆಡಿ ಆಗ್ತೈತಿ ರೀ, ಜಜ್ಜೋ ಅವಶ್ಯಕತೆಯೂ ಇರಲ್ಲ. ಸಿಪ್ಪಿ ಸಿಪ್ಪಿ ಏನೈತಿ ಈ ರೀತಿ ಮ್ಯಾಲೆ ಬಂದುಬಿಡ್ತೈತಿ. ಇದೊಂದು ಬೆಸ್ಟ್ ಆಪ್ಷನ್ನ. ನಾನು ಯಾವಾಗ್ಲೂ ಇದನ್ನು ಟ್ರೈ ಮಾಡೋದು. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೋಡ್ತಿರ್ಬೋದು, ನಾನೇನು ಮ್ಯಾಲಿಂದ ಸಿಪ್ಪಿ ಅತ್ತ ಏನು ಬಿಡಿಸಿಲ್ಲ, ಬರೀ ಬೆಳ್ಳುಳ್ಳಿ ತುಂಬ ಇರ್ತೈತಲ್ಲ, ಆ ತುಂಬ ಅಷ್ಟ ತೆಗ್ದ ಈ ರೀತಿ ಒಂದು ತುರ್ಕಿ ಮಣಿ ಸಿಗ್ತಾವಲ್ರಿ, ಆ ತುರ್ಕಿ ಮನೇಲೇನ ಈ ರೀತಿ ಹರ್ಚ್ಕೊಂಬಿಟ್ರೆ ಆಯಿತು. ಇದು ಬೆಳ್ಳುಳ್ಳಿ ಪೇಸ್ಟಾಗಿನ ರೆಡಿ ಆಗ್ತೈತಿ. ಮತ್ತು ಸುಲಿದು ಮತ್ತೊಂದು ಇದ್ರಾಗ ಜಜ್ಜಿ ಅದು ಯಾವುದೂ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಈ ರೀತಿ ತುರ್ಕೊಂಬಿಟ್ರೆ ಪೇಸ್ಟನ್ನು ರೆಡಿ ಆಗ್ತೈತಿ ರೀ. ಮತ್ತು ನಮ್ಗೆ ಟೈಮ್ ಅಂತೂ ಭಾಳ ಅಂದ್ರೆ ಭಾಳ ಸೇವ್ ಆಗ್ತೈತಿ. ಅಂದ್ರೆ ಸುಲಿಲಕ್ಕ ಟೈಮ್ ಹೋಗಂಗಿಲ್ಲ, ಈಸಿಯಾಗಿ ಎರಡು ಕೆಲಸ ಒಂದೇ ಟೈಮ್ದಾಗ ಆಗ್ತೈತಿ ರೀ. ನೋಡಿರಿ, ಇನ್ನೊಂದು ಸೈಡ ಬೆಳ್ಳುಳ್ಳಿ ಸಿಪ್ಪಿನ ಈಸಿಯಾಗಿ ಯಾವ ರೀತಿ ಈ ರೀತಿ ತಕ್ಕೊಂಬಿಡ್ಬೋದು ಅನ್ನೋದ ನಿಮ್ಗೆ ಒಂದು ಸಿಂಪಲ್ ಟಿಪ್ಸನ್ನು ತೋರಿಸ್ತೀನಿ. ನೋಡಿರಿ, ಒಂದು 4 ಬೆಳ್ಳುಳ್ಳಿನ ತೊಗೊಂಡು ನಾನು. ಇವಾಗ ಸ್ವಲ್ಪ ಉಗುರು ಬೆಚ್ಚಗೆ ನೀರು ಕಾಯಿಸ್ಕೊಂಡೀನಿ. ಗ್ಯಾಸ್ ಆರಿಸ್ಬಿಟ್ರೆ ಮುಗೀತು. ನೀರನ್ನು ಕೈ ಹಾಕಿ ನೋಡಿದಾಗ ಉಗುರು ಬೆಚ್ಚಗಾಗಿರಬೇಕು, ಭಾಳ ಸುಡುನು ಇರಬಾರ್ದು, ಭಾಳ ತಣ್ಣಗೆ ಇರಬಾರ್ದು. ಇದ್ರಾಗ ನಾವು ಒಂದು 4 ಉಳ್ಳಾಗಡ್ಡೆ ಹಾಕಿ, ಸಾರಿ, ಒಂದು 4 ಬೆಳ್ಳುಳ್ಳಿ ಹಾಕಿ ತೋರ್ಸತ್ತೀನಿ ರೀ. ಒಂದು 10 ಮಿನಿಟ ಇಷ್ಟ ಬಿಟ್ಬಿಡ್ಬೇಕು. ಬಿಟ್ಬಿಟ್ಟು ಈ ರೀತಿ ಬೆಳ್ಳುಳ್ಳಿ ಸೊಪ್ಪಿನ ಸುಲಿದ್ರೆ ಆತ್ರಿ. ಅಂದ್ರೆ ಒಂದ ಎರಡು ಗಡ್ಡೆ ಆದ್ರೆ ನಾವು ಆಗ ಸುಲ್ಕೋಬೋದು. ಭಾಳ ಜಾಸ್ತಿ ಜಾಸ್ತಿ ಬೆಳ್ಳುಳ್ಳಿನ ನಾವು ಸುಲಿಬೇಕು ಆಗಿತ್ತಂದ್ರೆ ಈ ರೀತಿ ಸಿಂಪಲ್ ಟಿಪ್ಸನ್ನು ಫಾಲೋ ಮಾಡಿರಿ. ಭಾಳ ಅಂದ್ರೆ ಭಾಳ ಈಸಿ ಆಗ್ತೈತಿ ನಿಮ್ಗೂ ಇದನ್ನು ಸಿಪ್ಪಿ ಬಿಡ್ಸಾಕ. ನೋಡಿರಿ ಎಷ್ಟು ನೀಟಾಗಿ ಬಂದುಬಿಡ್ತೈತಲ್ಲ. ಎರಡೂ ಟಿಪ್ಸನ್ನು ಭಾಳ ಅಂದ್ರೆ ಭಾಳ ಯೂಸ್ ಅದಾವೆ ರೀ. ಬೆಳ್ಳುಳ್ಳಿದ ಅಂದ್ರೆ ಸಿಪ್ಪಿನ ಯಾವ ರೀತಿ ಈಸಿಯಾಗಿ ತಕ್ಕೋಬೋದು ಅನ್ನೋದನ್ನು ಈ ಸಿಂಪಲ್ ಟಿಪ್ಸ, ಮತ್ತು ಸಿಪ್ಪಿ ಸಮೇತನ ಬೆಳ್ಳುಳ್ಳಿನ ನಾವು ಯಾವ ರೀತಿ ಪೇಸ್ಟ್ ಮಾಡಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನು ಒಂದು ಸಿಂಪಲ್ ಟಿಪ್ಸ. ನಾನು ಮಾತ್ರ ಯಾವಾಗ್ಲೂ ಬೆಳ್ಳುಳ್ಳಿನ ಸುಲ್ಕೋತ್ ಕುಂಡ್ರಂಗೆ ಇಲ್ಲ. ಆ ರೀತಿ ತುರ್ಕಿ ಮನೇಲೇನ ಬೆಳ್ಳುಳ್ಳಿನ ಹೆರ್ಚ್ಕೊಂಡ್ಬಿಟ್ರೆ ಒಂದು ಸ್ವಲ್ಪನೂ ಬೆಳ್ಳುಳ್ಳಿ ಪೇಸ್ಟ ವೇಸ್ಟ್ ಆಗಂಗಿಲ್ಲ ರೀ, ಸಿಪ್ಪಿ ಮಾತ್ರ ಬರ್ತೈತಿ. ಅದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತೈತಿ ನಿಮ್ಗೆ. ನಾನು ಮಾಡೋ ಎಲ್ಲ ಕಿಚನ್ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗತ್ತವ ಇಲ್ಲೋ ಅಂತ ಒಂದು ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಇದೇ ರೀತಿ ಹೊಸ ಹೊಸ ಸಿಂಪಲ್ kitchen tips ನಿಮ್ಗೆ ಶೇರ್ ಮಾಡ್ತಿರ್ತೇನೆ. ನೋಡ್ತಿರ್ಬೋದು ಎಷ್ಟು ಈಸಿಯಾಗಿ ಎಲ್ಲ ಬೆಳ್ಳುಳ್ಳಿನ ಬಿಡಿಸ್ಕೊಂಬಿಟ್ಟಿನಲ್ಲ. ಬರೀ ಈ ರೀತಿ ಕೈಲೇ ತಿಕ್ಕಿರ ಸಾಕ್ರಿ, ಅದು ಸಿಪ್ಪಿನ ಬಂದುಬಿಡ್ತೈತಿ. ಒಂದು 10ರಿಂದ 15 ಮಿನಿಟ್ ಬಿಟ್ಟರೆ ಸಾಕ್ರಿ, ಆರಾಮಾಗಿನ ನಾವು 1 ಕೆಜಿಗಟ್ಟಲೆ ಬೆಳ್ಳುಳ್ಳಿನ ಒಂದು 15 ಮಿನಿಟ್ ಒಳಗನ ಸುಲ್ಕೊಂಬಿಡ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. Thank you.